ಇದಕ್ಕೆ ಮಾನ್ಯ ಅಬಕಾರಿ ಮಂತ್ರಿಗಳು ಹೇಳ್ತಾರೆ, ಅವ್ರು ಮಾಡಿದ್ರೆ ನಾನ್ ರಾಜೀನಾಮೆ ಕೊಡ್ಬೇಕಾ? ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಲ್ಲಿ ಅವಾಗ ಭ್ರಷ್ಟಾಚಾರ ನೀವು ಮಾಡಿದ್ದೀರಾ, ನೀವು ರಾಜೀನಾಮೆ ಕೊಡಿ ಅಂತ ಹೇಳಿದ್ರೆ ಮೊಂಡತನದ ವಾದವನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾರೆ, ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾರೆ. ಸರಮಾಲೆಯನ್ನ ಎಳಿತಾ ನಮ್ಮ ನಾಯಕರ ಕರ್ನಾಟಕದ ಜನತೆ ಇವತ್ತು ನೋಡ್ತಾ ಇದೆ ಕರ್ನಾಟಕ ಸರ್ಕಾರದ ಅಧಿಕಾರವನ್ನ. ಪುಣ್ಯಾತ್ಮ ಕೇಂದ್ರ ಸರ್ಕಾರ ಅದರ ನೇತೃತ್ವವನ್ನ ವಹಿಸಿಕೊಂಡಿರುವಂತಹ ಮೋದಿಯವರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಕೇಂದ್ರದಲ್ಲಿ ಇಡೀ ವಿಶ್ವ ನಿಮ್ಮೆರಡಾಗಿ ಭಾರತದ ಕಡೆ ನೋಡ್ತಾ ಇದೆ ಇವತ್ತು.
ನಾವು ಇಲ್ಲಿ ಪೇರೆಂಟ್ಸ್ ಮಾತಾಡ್ತಾ ಇರೋದು ಇವಾಗ ಏನಾಗಿದೆ ಅಂತಂದ್ರೆ, ಸುಮಾರು 15 ದಿವಸದಿಂದ ನಮ್ಮ ಪೂಲಿಗೆ ಮಕ್ಕಳಿಗೆ ಯಾವ ತರಬೇತಿನೂ ಹೋಗ್ತಾ ಇಲ್ಲ. ಸುಮಾರು 8 ವರ್ಷದಿಂದ ತರಬೇತಿ ಸತತವಾಗಿ ನಡ್ಕೊಂಡು ಬರ್ತಾ ಇತ್ತು. ಬಟ್ ಈಗ 15 ದಿವಸದಿಂದ ಆ ಮಕ್ಕಳಿಗೆ ತರಬೇತಿ ನಡೀತಾ ಇಲ್ಲ. ಇಲ್ಲಿ ಇರುವಂತ ಎಲ್ಲಾ ಪೇರೆಂಟ್ಸ್ ಇಂದ ಮಕ್ಕಳುಗಳು ನ್ಯಾಷನಲ್ ಮತ್ತೆ ಸ್ಟೇಟ್ ಲೆವೆಲ್ ಸ್ವಿಮ್ಮರ್ಸ್ ಇದ್ದಾರೆ. ಸೊ ಅವರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಈಗ ನಾವು ಹೇಳಿರೋ ಪ್ರಕಾರ ಏನು ಅಂತ ಅಂದ್ರೆ, ಈಗ ಹಳೆ ಒಬ್ಬರನ್ನ ತೆಗೆದು ಹಾಕ್ಬಿಟ್ಟಿದ್ದಾರೆ, ಇಬ್ರು ಕೋಚಸ್ಗಳನ್ನ ತೆಗೆದು ಹಾಕಿದ್ದಾರೆ. ನಮಗೆ ಇದುವರೆಗೂ ಗೊತ್ತಿರೋ ಪ್ರಕಾರ ಅವರು the best coaches ಅಂತ ನಾವು ನಂಬ್ಕೊಂಡ್ ಬಂದಿರೋದು. ಯಾಕಂದ್ರೆ ಒಬ್ರು ಮಕ್ಕಳಿಗೆ ಅವರು ಮೆಡಲ್ಸ್ ನ ತರಿಸ್ತಾ ಇದ್ದಾರೆ ಅಂತಂದ್ರೆ ಅವನು ಒಂದು ಒಳ್ಳೆ ಕೋಚ್ ಅಂತಾನೆ ನಾವು ನಂಬಿರೋದು. ಸೊ ಅಂತ ಒಳ್ಳೆ ಕೋಚ್ ನ ತೆಗೆದು ಹಾಕಿ 15 ದಿವಸ ಆಯ್ತು. ಒಂದು ಪೂಲಲ್ಲಿ ಯಾವ ಕೋಚ್ ಇಲ್ಲ, ಕೋಚಿಂಗ್ ನಡೀತಾ ಇಲ್ಲ. ಮಾರ್ನಿಂಗ್ 5 ಗಂಟೆಯಿಂದ ನಮ್ಮ ಮಕ್ಕಳಿಗೆ ಕೋಚಿಂಗ್ ಹೋಗ್ತಾ ಇತ್ತು. 5 ಗಂಟೆಯಿಂದ 7:30ವರೆಗೂ, ಆಮೇಲೆ ಸಂಜೆ ಮತ್ತೆ 5 ಗಂಟೆಯಿಂದ 7:30ವರೆಗೂ ಸತತವಾಗಿ ಕೋಚಿಂಗ್ ನಡೀತಾ ಇತ್ತು ಸರ್. ಎಲ್ಲ ಸ್ಟೇಟ್ ಲೆವೆಲ್ ಅಲ್ಲಿ ಏನಿಲ್ಲ ಅಂದ್ರೂ ಒಂದ್ಸಲ ಹೋದ್ರೆ 14ರಿಂದ 15 ಮೆಡಲ್ಗಳನ್ನ ತಗೊಂಡ್ ಬರ್ತಾ ಇದ್ರು. ಒಂದೊಂದು ಮಗು 3 ಕಾಂಪಿಟೇಷನ್ ಅನ್ನ ಅಟೆಂಡ್ ಮಾಡ್ಬೇಕು ಅಂತಂದ್ರೆ ಒಂದೊಂದು ಮಗು ಕೂಡ 3 3 ಮೆಡಲ್ಸ್ ಗಳನ್ನ ತಗೊಂಡು ಗೋಲ್ಡ್ ಮೆಡಲ್ ಆಗಿರ್ಬೋದು, ಸಿಲ್ವರ್ ಮೆಡಲ್ ಆಗಿರ್ಬೋದು, ಎಲ್ಲದನ್ನು ತರೋದಕ್ಕೆ ತುಂಬಾನೇ ಏನು ಶ್ರಮ ಪಟ್ಟುಬಿಟ್ಟು ಆ ಕೋಚ್ಗಳು ಹೇಳ್ಕೊಡ್ತಾ ಇದ್ರು.
Runner up, winner up medal ಇರೋದು.
ಮಾರ್ನಿಂಗ್ 5 ಗಂಟೆಯಿಂದ ಕೋಚಿಂಗ್ ತಗೊಳ್ತಾ ಇದ್ರು. ಆ ಮಗು ಒಂದು ಮೆಡಲ್ ತಗೊಳ್ಳೋವಷ್ಟು ಕೋಚಿಂಗ್ ಕೊಡ್ತಾ ಇದ್ರು ಅಂತಂದ್ರೆ ಎಲ್ಲಿವರೆಗೂ ಅವರು ತುಂಬಾ ಚೆನ್ನಾಗಿ ಕೋಚಿಂಗ್ ನಡೀತಾ ಇತ್ತು. ಈಗ 15 ದಿವಸದಿಂದ ಕೋಚಿಂಗ್ ನಡೀತಾ ಇಲ್ಲ. ನಮ್ದು ಒಂದೇ ಒಂದು ಕೋರಿಕೆ ಏನು ಅಂತ ಅಂದ್ರೆ, ನಮ್ಮ ಮಕ್ಕಳಿಗೆ ಅನ್ಯಾಯ ನಡೀತಾ ಇದೆ. ಯಾವ ಕಾರಣ ಅನ್ಯಾಯ ನಡೀತಾ ಇದೆ? ಈಗ 8ನೇ ತಾರೀಕು ಒಂದು state level swimming ಇತ್ತು, non medalist swimming ಕಾಂಪಿಟೇಷನ್ ಇತ್ತು, ಮಂಗಳೂರಲ್ಲಿತ್ತು.
State level non medalist swim competition ಮಂಗಳೂರಲ್ಲಿ ನಡೀತಾ ಇದೆ.
ಈಗ ಅಲ್ಲಿಗೆ 38 ಜನ ಮಕ್ಳುಗಳು ಹೋಗ್ತಾ ಇದ್ರು. ಸೊ ಅವ್ರು ಯಾರು ಹೋಗ್ತಾ ಇಲ್ಲ. ಯಾಕೆ ಅಂದ್ರೆ ಒಂದು ಕೋಚರ್ ಇಲ್ಲ, ಕೋಚಿಂಗ್ ನಡೀತಾ ಇಲ್ಲ. ಸೊ ನಮಗ್ ತುಂಬಾ ತೊಂದರೆ ಆಗ್ತಾ ಇದೆ ಸರ್. ಎಲ್ಲಾ ಮಕ್ಳು ಪೂಲ್ ಹಾಳಾಗೋಗಿದೆ, ಪೂಲಿನ ಪರಿಸ್ಥಿತಿ ನೋಡೋ ಹಾಗಿಲ್ಲ.
ಪೂಲಿನ ಮೇಂಟೆನೆನ್ಸ್ ಇಲ್ದೇನೆ.
ನೀವೆಲ್ಲರೂ ನಾವು ಒಂದು ಕಳಕಳಿಯಿಂದ ಕೇಳ್ಕೊಳ್ತೀವಿ ಏನಂದ್ರೆ, ಆ ಮೇಂಟೆನೆನ್ಸ್ ನಡೀತಾ ಇಲ್ಲ ಪೂಲಿಂದು. ಒಂದು ಪೂಲಿಂದ ಕೂಡ ಫೋಟೋ ತಗೊಳ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಮಕ್ಳುಗಳು ಎಷ್ಟು ಚೆನ್ನಾಗಿ ಒಂದು ಕೋಚಿಂಗ್ ನಡ್ಸ್ಕೊಂಡು ಹೋಗ್ತಾ ಇದ್ದಿದ್ದು ಎಲ್ಲ ಒಂದು ಸ್ಟಾಪ್ ಆಗ್ಬಿಟ್ಟಿದೆ. ನಮ್ಗೆ ಏನಿಲ್ಲ ಸರ್, ನಮ್ಗೆ ಕೋಚರ್ಸ್ಗಳು ಬೇಕು.
ನಮಗೆ ಕೋಚರ್ಸ್ ಬೇಕು ಸರ್. ಲೆವೆಲ್ 3 ಇರೋ.
ಲೆವೆಲ್ 3
ಹೌದು, ಲೆವೆಲ್ 3 ಕೋಚರ್ಸ್ಗಳು ಬೇಕು ನಮಗೆ.
ಸರ್, ಲೆವೆಲ್ 3 ಕೋಚ್ಗಳು ಬೇಕು ಸರ್. ಬೇಸಿಕ್ ಕೋಚ್ಗಳಲ್ಲ, ಕಾಂಪಿಟೇಟಿವ್ ಬ್ಯಾಚ್ ಸರ್ ನಮ್ದು.
ಯಾರ್ಯಾರನ್ನೋ ತಂದು ಹಾಕಿದ್ರು ಕೂಡ ಆಗಲ್ಲ. ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ ಸರ್. ಒಂದು ಕೋಚರನ್ನ, ಯಾವ್ದೋ ಒಂದು ಕೋಚರ್ನ ತಂದು ಹಾಕಿದ್ರಿ ಅಂದ್ರೆ ಆ ಕೋಚರಿಗೆ ಆ ಮಗು ಅಡ್ಜಸ್ಟ್ ಆಗೋದಕ್ಕೆ ಏನಿಲ್ಲ ಅಂದ್ರೂ ಮಿನಿಮಮ್ 3 ತಿಂಗಳಿಂದ 4 ತಿಂಗಳು ಬೇಕಾಗುತ್ತೆ. ಒಂದು ಸ್ವಿಮ್ಮಿಂಗ್ ಅಂತಂದ್ರೆ 3ರಿಂದ 4 ಸ್ಟ್ರೋಕ್ಸ್ ಬರುತ್ತೆ. ಒಂದು ಫ್ರೀ ಸ್ಟೈಲ್ ಆಗಿರ್ಬೋದು, ಬ್ರೆಸ್ಟ್ ಸ್ಟ್ರೋಕ್ ಆಗಿರ್ಬೋದು, ಮತ್ತೆ ಬಟರ್ಫ್ಲೈ ಆಗಿರುತ್ತೆ.
ಬಟರ್ಫ್ಲೈ.
ಸೊ ಅದನ್ನ ಒಂದು ಮಗುನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೇನೆ ಒಂದು ಕೋಚ್ಗೆ ಮಿನಿಮಮ್ ಏನಿಲ್ಲ ಅಂದ್ರೂ 3 ತಿಂಗಳಿಂದ 4 ತಿಂಗಳು ಬೇಕಾಗುತ್ತೆ. ಆ ತರ ನೀವು ಹೊಸ ಕೋಚನ್ನ ತಗೊಂಬಂದು ಹಾಕಿದಾಗ ನಮ್ಮ ಮಕ್ಕಳಿಗೆ 3 ತಿಂಗಳಿಂದ 4 ತಿಂಗಳು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಹೋಗ್ಬಿಡತ್ತೆ. ಅಲ್ಲಿಗೆ ಅವ್ರ ಕೋಚಿಂಗ್ ಏನಾಗುತ್ತೆ ನೆಕ್ಸ್ಟ್? ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ಹೇಳ್ಕೊಡೋದ್ರೊಳಗಡೆನೆ ನಮ್ಮ ಮಕ್ಕಳು ಎಲ್ಲ ಸ್ಟೈಲ್ಗಳನ್ನೆಲ್ಲ ಮರ್ತೋಗಿರ್ತಾರೆ. ಸೊ ಇದು ತುಂಬಾ ನಮಗ್ ಕಷ್ಟ ಆಗ್ತಾ ಇದೆ. ಒಂದು ದಿವಸನೇ ಒಂದು ಬಿಡ್ತಾ ಇರ್ಲಿಲ್ಲ ಮಕ್ಕಳನ್ನ.
ಬೇಗ ಕೋಚ್ ನೇಮಕ ಮಾಡಿ. ನಿಮ್ಮ ಹೆಸರು?
ಹೌದೌದು, ನೇಮಕ ಮಾಡಿ. ನನ್ನ ಹೆಸರು ಶ್ರುತಿ. ನನ್ನ ಇಬ್ರು ಮಕ್ಕಳು ಕೂಡ ಸ್ಟೇಟ್ ಲೆವೆಲ್ ಮತ್ತೆ ನ್ಯಾಷನಲ್ ಲೆವೆಲ್ ಸ್ವಿಮ್ಮರ್ಸು.
ಆಕ್ಚುಲಿ ಅದು ಸ್ಟ್ಯಾಂಡರ್ಡ್ ಪೂಲ್ ಸರ್, ಅದು National level.
ಸೊ ಬೇಕೇ ಬೇಕಾಗುತ್ತೆ.
Sports complex ಗೋಪಾಳದಲ್ಲಿರುವ ಈಜುಕೊಳದಲ್ಲಿ ಅವ್ಯವಸ್ಥೆಯ ಆಗರಾಗಿದೆ. ಒಂದು 25 ದಿನದಿಂದ ನಮಗೆ ಇವರಿಲ್ಲ, ಕೋಚ್ ಅಲ್ಲ, ಕೋಚ್ 15 ದಿನದಿಂದ ಕೋಚ್ ಇಲ್ಲ, 25 ದಿನದಿಂದ ಲೈಫ್ ಗಾರ್ಡ್ ಇಲ್ಲ, ನೀರು ಹಾಳಾಗ್ತಾ ಇದೆ, ಮೇಂಟೆನೆನ್ಸ್ ಇಲ್ಲ.
ಕೋಚ್ ಇಲ್ವಾ?
ಇದನ್ನೆಲ್ಲ ನಾವು ಮನವಿ DC ಅವ್ರಿಗೆ ಮನವಿ ಕೊಟ್ವಿ, AD ಅವ್ರಿಗೆ ಮನವಿ ಕೊಟ್ವಿ, ಯಾವುದೇ ರೀತಿ ಭರವಸೆ ಇಲ್ಲ. ಹಾಗಾಗಿ ಇರೋ ಕೋಚ್ಗಳನ್ನ ಬೇರೆ ಪರ್ಯಾಯ ಬದಲಾವಣೆ ವ್ಯವಸ್ಥೆ ಇಲ್ದಲೆ ಸಡನ್ ಆಗಿ ಬದಲಾವಣೆ ಮಾಡ್ಯಾರೆ. ಹಾಗೆ ಏಜೆನ್ಸಿ ಅವ್ರಿಗೂ ಬಾಳೆಗುಂಡಿ ಅವ್ರಿಗೆ ರಿಕ್ವೆಸ್ಟ್, ಸುರೇಶ್ ಬಾಳೆಗುಂಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ನೀವು ಇದನ್ನು ಸಮಸ್ಯೆ ಬಗೆಹರಿಸಿ ಅಂತೇಳಿ. ಅವರು ಸಹ ಬಗೆಹರಿಸ್ತಲೇ ಸಡನ್ ಆಗಿ ಎಲ್ಲ ಚೇಂಜಸ್ ಮಾಡಿ ಕೋಚಸ್ ಅನ್ನ ತೆಗೆದುಹಾಕಿ ಬೇರೆ ಪ್ಲೇಸಿಗೆ ಬೇರೆ ಕೋಚ್ಗಳನ್ನ ತಗೊಂಬಂದು ಆಸ್ಕಾ 3 ಲೆವೆಲ್ 3 ಕೋಚ್ಗಳೇ ಇಲ್ಲ ಇಲ್ಲಿ. ಆ ಲೆವೆಲಿಗೆ ಇರೋರ್ನೆಲ್ಲ ತಗೊಂಬಂದು ಮಕ್ಕಳ ಭವಿಷ್ಯದ ಬಗ್ಗೆ ಆಟಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳುಗಳು ಇಲ್ಲಿ ಈ ಪೂಲಿಂದ ನಮಗೆ ನ್ಯಾಷನಲ್ ಲೆವೆಲ್ಗೆ ಖೇಲೋ ಇಂಡಿಯಾಕ್ಕೆಲ್ಲ ಹೋಗ್ಯಾರೆ. ಹಿಂದಿನ ಕೋಚ್ಗಳು ಆ ಮಟ್ಟಿಗೆ ಕೆಲಸ ಮಾಡ್ಯಾರೆ. ಅವರನ್ನ ವಿಶ್ವಾಸಕ್ಕೆ ತಗೊಳ್ಳೋದು ಆಡಳಿತಾತ್ಮಕ ಬಿಟ್ಟಿದ್ದು. ಆದ್ರೆ ನಮಗ್ ಬೇಕಾಗಿರೋದು ಕೋಚ್ಗಳು ಆಸ್ಕಾ 3 ಲೆವೆಲ್ 3 ಕೋಚ್ಗಳು ಬೇಕು ನಮ್ಮ ಶಿವಮೊಗ್ಗಕ್ಕೆ. ಯಾಕೆ ಅಂದ್ರೆ ಅವ್ರು ಮಕ್ಕಳ ಬೆಳವಣಿಗೆಗೆ, ಅವ್ರ ಭವಿಷ್ಯಕ್ಕೆ ರೂಪಿಸೋದಕ್ಕೆ ನಮಗೆ ಬೇಕು. ಇದರಿಂದ ಇದೆಲ್ಲ ಅನ್ಯಾಯ ಆಗ್ತಿದೆ. ಆಡಳಿತಾತ್ಮಕವಾಗಿ ಯಾರೇನ್ ಕೆಲಸ ಮಾಡ್ತಾರೆ, DC ಅವರು ಇದ್ದಾರೆ, AD ಅವರು ಇದ್ದಾರೆ, ಇವರೆಲ್ಲ ಬಾಳೆಗುಂಡಿ ಅವರ ಒತ್ತಡಕ್ಕೆ ಅಥವಾ ಏನಕ್ಕೆ ಏನ್ ಮಾಡ್ತೀರ ನಮ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ಔಟ್ ಸೋರ್ಸ್ ಇಂದ ಬಾಳೆಗುಂಡಿ ಅವ್ರು ಸಪ್ಲೈ ಮಾಡಬೇಕು. ಕೇಳಿದ್ರೆ AD ಅವ್ರಿಗೆ ಕೇಳಿದ್ರೆ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತಾರೆ. ಈ ವ್ಯವಸ್ಥೆ ಹೀಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತಾರೆ. ಒಂದು ವಾರದಿಂದ ನೀರು ಹಾಳಾಗಿದೆ, ಅಲ್ಲಿಂದ ವಿಸಿಬಿಲಿಟಿ ಕಾಣ್ತಾ ಇಲ್ಲ ನೀರಿಂದು.
ಸಮಸ್ಯೆ ಬಗೆಹರಿಸಿ
ಸಮಸ್ಯೆ ಬಗೆಹರಿಸಿ ಅಂತ ಹೇಳಿ ನಾವೆಲ್ಲ ಓಡಾಡ್ತಾ ಇದೀವಿ. ಇನ್ನೂ ಬಗೆಹರಿತಿಲ್ಲ. ಇನ್ನೂ ಎಷ್ಟು ದಿನ ಮಾಡಬೇಕು ನಮ್.
ಕೋಚ್ ನೇಮಕ ಮಾಡ್ಬೇಕು ಬೇಗ. ನಿಮ್ಮ ಹೆಸರು?
ನನ್ನ ಹೆಸರು ಸನತ್ ಕುಮಾರ್.